ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ avinash ಸರ್ ಇದ್ದಾರೆ. kaatera cinema ಬಗ್ಗೆ ಮಾತಾಡೋಣ. ಸರ್ ನಮಸ್ಕಾರ ಸರ್, ಮೊದಲನೇದಾಗಿ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
<laughs> ಸರ್ ತುಂಬ ಬ್ಯುಸಿ ಇರ್ತೀರಾ ನೀವು, ತುಂಬ ಸಿನಿಮಾಗಳನ್ನು ಮಾಡ್ತಾ ಇರ್ತೀರಾ. kaatera ಸಿನಿಮಾಗೋಸ್ಕರ ಪ್ರಮೋಷನ್ಗೋಸ್ಕರ ತುಂಬ ಟೈಮ್ ಮಾಡ್ಕೊಂಡಿದ್ದೀರಾ ಅಂತ ಅನಿಸ್ತಾ ಇದೆ. ತುಂಬ ಇಂಟರ್ವ್ಯೂಸ್ ಕೊಡ್ತಾ ಇದ್ದೀರಾ ಸರ್.
ಯಾಕೆಂತಂದರೆ ಭಾಳ ಮುಖ್ಯ ಈ ಸಿನಿಮಾ ನಮಗೆ ಈ ವರ್ಷ.
ಹ್ಞೂ ಹ್ಞೂ
ಒಂದು darshan ಅವ್ರ ಸಿನಿಮಾ, ತರುಣ್ ಅವ್ರ ಸಿನಿಮಾ ಅಂದರೆ ನನಗೊಂದು ಅಫ್ಕೋರ್ಸ್ ಸ್ಪೆಷಲ್ ಒಂದು ಇದಿದೆ. ಜೊತೆಗೆ ಈ ವರ್ಷದಲ್ಲಿ ನಮಗೆ ಒಳ್ಳೆ ಸಿನಿಮಾಗಳು ಬಂದರೂ ಕೂಡ ನಮಗೆ ಆ ಥರ ದೊಡ್ಡ ಬ್ಲಾಕ್ ಹಿಟ್ ಆಗುವಂಥ ಸಿನಿಮಾಗಳು ಅದು ಯಾವುದೋ ಆ ಥರ ಕಾಣಲಿಲ್ಲ ನಮಗೆ ಈ ವರ್ಷ.
ಹ್ಞೂ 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 ಹ್ಞೂ
ಸೊ ಅದರಿಂದ ಇದು ಈ ಸಿನಿಮಾ ಭಾಳ ಮುಖ್ಯ ಆಗುತ್ತೆ ನಮ್ಮ ಕನ್ನಡ darshan ಅವ್ರ ಸಿನಿಮಾ ಅಂತಲ್ಲ ಅಥವಾ ತರುಣ್ ಅವ್ರ ಸಿನಿಮಾ ಅಂತಲ್ಲ, ಕನ್ನಡ ಚಿತ್ರರಂಗಕ್ಕೆ ಈ ಸಿನಿಮಾ ಭಾಳ ಮುಖ್ಯ ಆಗುತ್ತೆ.
ಹ್ಞೂ
ಇದು ಇದು ದೊಡ್ಡ ಲೆವೆಲಲ್ಲಿ ಗೆದ್ದರೆ ಮುಂದೆ ಇದೇ ರೀತಿ ಒಂದು ಹತ್ತು ಸಿನಿಮಾ ನಮ್ಮ ಸಿನಿಮಾ ಗೆಲ್ಲಬೇಕು ನಮಗೆ ಕನ್ನಡ ಸಿನಿಮಾದಲ್ಲಿ. ಸೊ ಈ ಸಿನಿಮಾ ಭಾಳ ಮುಖ್ಯ.
ಹ್ಞೂ
ಅದ್ರ ಜೊತೆಗೆ ಈ ಈ ವರ್ಷದ ದೊಡ್ಡ ಸಿನಿಮಾ ಒಂದು ಇಲ್ಲಿ ಪಾತ್ರ ಮಾಡಿದ್ದೀನಿ. ಜೊತೆಗೆ ಸಿನಿಮಾ ಗೆದ್ದರೆ ನಾವೆಲ್ಲ ಗೆದ್ದ ಹಾಗೆ. ಅದರಿಂದ ಇಲ್ಲಿ ಪ್ರಮೋಷನ್ ಮಾಡೋದು ಭಾಳ ಮುಖ್ಯ ಆಗ್ಬಿಡುತ್ತೆ, ನಮ್ಮ ಕರ್ತವ್ಯ ಆಗ್ಬಿಡುತ್ತೆ.
ಹೌದು.
ಸೊ ಹಾಗಾಗಿ ಬರಲೇಬೇಕಲ್ಲ.
ಅಂದರೆ ಯೂಶಲಿ ಪೋಷಕ ಕಲಾವಿದರು ತುಂಬ ಸಿನಿಮಾಗಳನ್ನು ಮಾಡ್ತಾ ಇರ್ತಾರೆ, ಅಟ್ ಎ ಟೈಮ್ ಅವ್ರು ತುಂಬ ಸಿನಿಮಾ ಮಾಡ್ತಾ ಇರ್ತಾರೆ. ಹಂಗಾಗಿ ಪ್ರಮೋಷನಿಗೆ ಬರೋಕ್ಕಾಗಲ್ಲ ಅವ್ರಿಗೆ. ಬಟ್ ನೀವು ಕಾಟೇರಾಗೋಸ್ಕರನೇ ಈ ಥರದೊಂದು ಜ ಅಂದರೆ ಈ ವರ್ಷ ಈ ಸಿನಿಮಾ ಗೆಲ್ಲಬೇಕಂತ ನೀವು ಮುಂದೆ ನಿಂತು ಮಾಡ್ತಾ ಇರೋದು ಖುಷಿಯಾಗೋ ವಿಷಯನೇ ಸರ್.
ನೋಡ್ರಿ, ಎಷ್ಟೇ ಹೊಟ್ಟೆ ತುಂಬಿದ್ರು ಒಂದು ಜಿಲೇಬಿ ಕೊಡ್ತೀನಿ ಅಂದ ತಕ್ಷಣ ಹೂ ಅಂತೀರ ಅಲ್ವಾ, ಹಾಗೆ.
ಹಾಂ ಸರ್, kaatera trailer ಎಲ್ಲ ಬಂತು, ಹೆಂಗೆ ಅನಿಸ್ತಾ ಇದೆ ನಿಮಗೆ ಆಫ್ಟರ್ ಟ್ರೈಲರ್ ರಿಲೀಸ್ ಏನಂತ ಅಂತ ಇದ್ದಾರೆಲ್ಲ?
ನಾನು ಟ್ರೈಲರ್ ನೋಡಿದಾಗ ತುಂಬ ತುಂಬ ಖುಷಿಯಾಗುತ್ತೆ ನನಗೆ ಒಂದು ಟ್ರೈಲರ್ ನೋಡಿದ್ದು.
ಹ್ಞೂ
ಯಾಕೆಂದರೆ ಆ ಟ್ರೈಲರ್ನಲ್ಲಿ ಟ್ರೈಲರ್ ನೋಡಿದವ್ರಿಗೆಲ್ಲ ಗೊತ್ತಾಗುತ್ತೆ ಈ ಸಿನಿಮಾದಲ್ಲಿ ಏನು ಒಂದು ಒಂದು ಟೋನ್ ಗೊತ್ತಾಗ್ಬಿಡುತ್ತೆ ನಿಮ್ಮ ಸಿನಿಮಾ ಬಗ್ಗೆ, ಆ ಸಿನಿಮಾ ಕತೆ ಬಗ್ಗೆ ಒಂದು ಹಿಂಟ್ ಸಿಗುತ್ತೆ ನಿಮಗೆ.
ಹ್ಞೂ
ಆ ಜೊತೆಗೆ darshan ಅವರು ಇಡೀ ಸಿನಿಮಾ ಪೂರ್ತಿ ಆವರಿಸ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಒಂದು ಭಾಳ ಅಗ್ರೆಸಿವ್ ಟ್ರೈಲರು, ತುಂಬ ಇಂಟ್ರೆಸ್ಟಿಂಗ್ ಟ್ರೈಲರ್, ನನಗೆ ತುಂಬ ಖುಷಿ ಆಯಿತು ನೋಡ್ಬಿಟ್ಟು. ಒಂದು ಒಂದು ದೊಡ್ಡ ಸಿನಿಮಾ ಆಗೋ ದೊಡ್ಡ ಲೆವೆಲಲ್ಲಿ ಗೆಲ್ಲೋ ಎಲ್ಲ ಸಿಂಪ್ಟಮ್ಸ್ಗಳನ್ನು ಟ್ರೈಲರ್ ತೋರಿಸ್ಬಿಟ್ಟಿದೆ. ಆ್ಯಂಡ್ ಸಿನಿಮಾ ಎಲ್ಲೋ ಕಥೆನ ಪೂರ್ತಿ ಬಿಟ್ಕೊಡದೇ ಇದ್ರೂ ಜನಗಳ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡೋದ್ರಲ್ಲಿ ಜನಗಳು ಒಂಥರ ಅಫ್ಕೋರ್ಸ್ ಅವ್ರಿಗಿರೋ ಫ್ಯಾನ್ ಫಾಲೋಯಿಂಗ್ ನಾನು ಕಣ್ಣಾರೆ ನೋಡಿದ್ದೀನಿ, ಅದರಿಂದ ಗೊತ್ತು ಅವ್ರಿಗೆ ಹೆಂಗಿರುತ್ತೆ ಅಂತ.
ಹ್ಞೂ ಹ್ಞೂ
ಯಾಕೆಂದರೆ ಈ ವರ್ಷ ಅವ್ರ ಹುಟ್ಟಿದಬ್ಬಕ್ಕೆ ನಾನು ನಮ್ಮನೆ ಹತ್ರನೇ ಇರೋದು ಅವರು.
ಹಾಂ
ಸೊ ಬೆಳಗ್ಗೆ ನನ್ನ ಕಾರ್ ತೆಗೆಯಕ್ಕೆ ಅಂತ ನನ್ನ ಗರ ನನ್ನ ನನ್ನ ಮನೆ ಗೇಟ್ ತೆಗೆದಾಗ ನನ್ನ ಮನೆ ಮುಂದೆ ಪೂರ್ತಿ ಜನ ಮಲಗಿಬಿಟ್ಟಿದ್ದರು ಬೆಳಗ್ಗೆ ಆರೂವರೆನಲ್ಲಿ.
ಹ್ಞೂ ಹ್ಞೂ
ನಾನು ಶೂಟಿಂಗ್ ಹೋಗ್ಬೇಕಾದಾಗ ನನ್ನ ಮನೆ ಮುಂದೆ, ನನ್ನ ಗರಾಜಲ್ಲಿ ಎಲ್ಲ ಕಡೆನೂ ಹೇಳ್ರಿ ಅಂದರೆ, ಇಲ್ಲ ಸರ್ ಮೂರು ಗಂಟೆಗೆ ಬಂದ್ವಿ ಸಾರ್, ಹುಟ್ಟಿದಬ್ಬಕ್ಕೆ ಬರಬೇಕು ಸರ್, ಅದಕ್ಕೆ ಇಲ್ಲಿ ಮಲಗಿಬಿಟ್ಟಿದ್ದೀವಿ ಸಾರಿ ಅಂತ. ಅಂದರೆ ಗೊತ್ತು ಏನು ಎಕ್ಸ್ಪೆಕ್ಟೇಷನ್ ಇದೆ ಅವ್ರಿಗೆ darshan ಸಿನಿಮಾ ಅಂತಂದರೆ ಅಂತ.
ಕರೆಕ್ಟ್.
ನನ್ನ ಪ್ರಕಾರ ತುಂಬ ದೊಡ್ಡ ಲೆವೆಲಲ್ಲಿ ಗೆಲ್ಲುತ್ತೆ ಅನ್ನೋ ಸಿನಿಮಾ. ನಾನು ಯಾಕಂದರೆ ಒಬ್ಬ ಸಿನಿಮಾದಲ್ಲಿ ಒಬ್ಬ ಪಾತ್ರಧಾರಿಯಾಗಿ ಆ್ಯಸ್ ಎ ಟೀಮ್ ಮೆಂಬರ್ ಗೆಲ್ಲುತ್ತೆ ಅಂತ ಅನ್ಸುತ್ತೆ, ದೊಡ್ಡದ ದೊಡ್ಡದಾಗಿ ಗೆಲ್ಲುತ್ತೆ.
ಹ್ಞೂ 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 ಟ್ರೈಲರಲ್ಲಿ ನಿಮ್ಮ ಗ್ಲಿಮ್ಸು ಬಂತು, ನೋಡಿದ್ವಿ, ತುಂಬ ಖಡಕ್ಕಾಗಿದೆ ಅಂತ ಅನಿಸ್ತಾ ಇದೆ. <laughs> ಹೆಂಗಿರುತ್ತೆ ಸರ್ ರೋಲು?
ರೋಲು ಇತ್ತೀಚೆಗೆ ಮಾಡಿದ ಸಿನಿಮಾಗ ಹೇಳ್ತೀನಿ ನಾನು, ಯಾಕೆಂದರೆ ನಾನು ಹೀರೋಯಿನ್ ಪಾ ತಂದೆ ಪಾತ್ರ ಮಾಡಿದ್ದೀನಿ, ಆದರೆ ರೆಗ್ಯುಲರ್ ತಂದೆ ಅಲ್ಲ.
ಹ್ಞೂ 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 ಹ್ಞೂ
ಅಂದರೆ ಸ್ವಲ್ಪ ಕಾಂಪ್ಲೆಕ್ಸಿಟೀಸ್ ಇದೆ ಪಾತ್ರದಲ್ಲಿ, ದ್ವಂದ್ವ ಇದೆ, ಬೇರೆ ಬೇರೆ ಶೇ ಒಂದು ಎರಡು ಶೇಡ್ ಬೇರೆ ಇದೆ ಅದರಲ್ಲಿ.
ಓಕೆ. ಹ್ಞೂ ಹ್ಞೂ
ಸೊ ಪೂರ್ತಿ ಅವನು ಹಂಗೂ ಇಲ್ಲ ಹಿಂಗೂ ಇಲ್ಲ. ಸೊ ಅದನ್ನು ಸಿನಿಮಾ ನೋಡಿದ್ರೇ ಒಳ್ಳೆಯದು.
ತುಂಬ ತಂದೆ ಕ್ಯಾರೆಕ್ಟ್ರನ್ನ ಮಾಡ್ಕೊತ ಬಂದಿದ್ದೀರಾ ಸರ್. ಇಲ್ಲಿ ಕೂಡ ತಂದೆ ಪಾತ್ರನೇ, ಬಟ್ ಬೇರೆ ಥರ ತಂದೆ. ಅದನ್ನು ಆನ್ ಸ್ಕ್ರೀನು ಮಾಡೋದು ಹೆಂಗೆ ಅನ್ಸುತ್ತೆ ಸರ್? ಅಂದರೆ ಬೇರೆ ಥರ ಇವನು, ಆ ಅಪ್ಪ ಅಲ್ಲ ಇವನು ಬೇರೆ ಅಪ್ಪ ಅಂತ ತೋರಿಸ್ಬೇಕಲ್ಲ ನೀವು ಆ್ಯಕ್ಟಿಂಗಲ್ಲಿ, ಹೆಂಗೆ ಮಾಡ್ತೀರ ಅದನ್ನ?
ಅದಕ್ಕೆ ನಮ್ಮ ನಿರ್ದೇಶಕರೇ ಒಂದು ನಮಗೆ ಒಂದು ಪಾತ್ರ ಹೇಳಿದಾಗ ಒಂದು ಮೆಂಟಲಿ ಒಂದು ಪ್ರಿಪೇರ್ ಆಗಿರ್ತೀವಿ.
ಹ್ಞೂ
ಬಟ್ ತರುಣ್ ಅವ್ರು ಏನು ಮಾಡ್ತಾರೆ ಅಂದರೆ, ಅವರಿಗೆ ನಿಮ್ಗೆ ಯಾವುದೇ ರೀತಿ ಸ್ಟ್ರೆಸ್ ಕೊಡದೆ, ಟೆನ್ಷನ್ ಕೊಡದೆ, ಅವ್ರಿಗೆ ಏನು ಬೇಕೋ ಅದನ್ನು ತೊಗೊಳ್ಳೋದು ಚೆನ್ನಾಗಿ ಗೊತ್ತು ಅವ್ರಿಗೆ.
ಹ್ಞೂ ಹ್ಞೂ <laughs> ಕೂಲಾಗಿ ಹ್ಯಾಂಡಲ್ ಮಾಡ್ತಾರೆ ಅನ್ಸುತ್ತೆ.
ನಕ್ಕೊಂಡೆ ಹಾಂ ಕೂಲಾಗಿ ನಕ್ಕೊಂಡೆ ಶೂಟಿಂಗ್ ಮಾಡಿರ್ತೀವಿ, ನಮಗೂ ಗೊತ್ತಿರಲ್ಲ ನಾವು ಶೂಟಿಂಗ್ ಮುಗಿಸಿದ್ದೀವಿ ಅಂತ.
ಹಾಂ
ಡಬ್ಬಿಂಗ್ ಹೋದಾಗ ಗೊತ್ತಾಗತ್ತೆ, ಅಯ್ಯೋ ಹಿಂಗೆ ಮಾಡಿದ್ದೆ ನಾವು ಅಂತ. ಅಂದರೆ ಆ ತಗೊಳ್ಳೋ ತಾಕತ್ತು ಅವ್ರಿಗಿದೆ ತರುಣ್ಗೆ.
ಹಾಂ
ಸೊ ಕೆಲವು ಸಿನಿಮಾಗಳಲ್ಲಿ ನಾವು ನಿರ್ದೇಶಕರಿಗೆ ಸರೆಂಡರ್ ಆಗಬೇಕು,
ಕರೆಕ್ಟ್ ಕರೆಕ್ಟ್.
ಯಾಕಂದರೆ ಇಡೀ ಸಿನಿಮಾದ ಕತೆ ಅವ್ರಿಗೆ ಗೊತ್ತಿರುತ್ತೆ, ಇಡೀ ಸಿನಿಮಾ ಅವ್ರು ನೋಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ನಮ್ಮತನ ಎಲ್ಲಿ ತೋರಿಸ್ಕೋಬೇಕು ಅಲ್ಲಿ ಮಾತ್ರ ತೋರಿಸ್ಕೋಬೇಕು, ಎಲ್ಲ ಕಡೆನೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಸಿನಿಮಾಗಳಿದ್ದಾಗ ಅವರಿಗೆ ಅವ್ರಿಗೆ ಗೊತ್ತಿರುತ್ತೆ ನಾನಿದೇನು ತೆಗಿಬೇಕು ಅಂತ.
ಹ್ಞೂ ಹ್ಞೂ
ಸೊ ಒಂದ್ಸರಿ ಸರೆಂಡರ್ ಆಗಿಬಿಟ್ಟಾಗ ಅವ್ರು ಹೇಳ್ದಂಗೆ ಕೇಳಿದ್ರೆ ಸಿನಿಮಾ ಚೆನ್ನಾಗಿ ಬರುತ್ತೆ.
ಹ್ಞೂ ಅಲ್ಲ, ನೀವು ಇಷ್ಟು ಸಿನಿಮಾ ಮಾಡಿದ್ರು ಎರಡು ಸಿನಿಮಾ ಮಾಡಿರೋ ಒಬ್ಬ ಡೈರೆಕ್ಟ್ರಿಗೆ ಡೈರೆಕ್ಟರ್ ದೊಡ್ಡವನು ಅಂತ ಅನ್ಲೇಬೇಕಲ್ವಾ ಅಂತ.
ಎರಡು ಸಿನಿಮಾ ಮಾಡಿದ್ರು ನೂರು ಸಿನಿಮಾ ಮಾಡಿದ್ರು ಅನ್ನಲ್ಲ, ಒಳ್ಳೆ ನಿರ್ದೇಶಕ ಒಳ್ಳೆ ನಿರ್ದೇಶಕರು ಅಷ್ಟೇ
ಹ್ಞೂ <laughs> ಕರೆಕ್ಟ್ ಸರ್, ಕರೆಕ್ಟ್.
ಅಲ್ವಾ? ನೋಡಿ, ಇವತ್ತಿನ ಜನ್ರೇಷನ್ ನಿರ್ದೇಶಕರು ಅವರು.
ಹ್ಞೂ ಹ್ಞೂ ಹ್ಞೂ
ನಾನು ಇದು ಅವ್ರು ಮೂರು ಸಿನಿಮಾ ಮಾಡಿದರೆ ಮೂರು ಸಿನಿಮಾದಲ್ಲೂ ಪಾತ್ರ ಮಾಡಿದ್ದೀನಿ ನಾನು.
ಹ್ಞೂ ಹ್ಞೂ
ನಾನು ಹಲವಾರು ನಿರ್ದೇಶಕರು ಹಲವಾರು ಜನ್ರೇಷನ್ ಜೊತೆ ಆ್ಯಕ್ಟ್ ಮಾಡಿದ್ದೀನಿ. ಬಟ್ ಇವತ್ತಿನ ಜನ್ರೇಷನ್ಗೆ ಏನು ಬೇಕು, ಇವತ್ತಿನ ಜನ್ರೇಷನ್ ನೋಡೋ ರೀತಿ ಹೇಗಿದೆ, ಇವತ್ತಿನ ಜನ್ರೇಷನ್ ಯಾವ ರೀತಿ ಯೋಚನೆ ಮಾಡ್ತಾರೆ ಅಂತ ಕೆಲಸ ಮಾಡಬೇಕು ಅಂದರೆ ನಾವು ಇವ್ರ ಜೊತೆ ಕೆಲಸ ಮಾಡಬೇಕು.
ಕರೆಕ್ಟ್, ಹಂಡ್ರೆಡ್ ಪರ್ಸೆಂಟ್.
ಹಾಗೆ ನಾವು ಕಲ್ತ್ಕೊಳ್ಳೋದು ಅವ್ರ ಹತ್ರ ತುಂಬ ಇರುತ್ತೆ, ಅವ್ರು ನಮ್ಮ ಹತ್ರ ಕಲಿಯೋದಕ್ಕಿಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಆದಾಗ ಇವತ್ತಿನ ಇವತ್ತು ಇವತ್ತಿನ ರೀತಿ ಏನು ಡಿಮಾಂಡ್ಸ್ ಇದೆ, ಆ್ಯಕ್ಟಿಂಗ್ ಕಾನ್ಸೆಪ್ಟ್ ಬದಲಾಗಿದೆ, ಆ್ಯಕ್ಟಿಂಗ್ ಮಾಡೋ ರೀತಿ ಬದಲಾಗಿರುತ್ತೆ, ಯೋಚನೆ ಮಾಡೋ ರೀತಿ ಬದಲಾಗಿರುತ್ತೆ, ಪ್ರೆಸೆಂಟೇಷನ್ ರೀತಿ ಬದಲಾಗಿರುತ್ತೆ.
ಹೌದು,
ಇವೆಲ್ಲವನ್ನು ನಾವು ಅಪ್ಡೇಟ್ ಆಗಬೇಕು ಅಂದರೆ ಇವತ್ತಿನವ್ರ ಜೊತೆ ಕೆಲಸ ಮಾಡಬೇಕು.
ಅವ್ರ ಜೊತೆಗೆ ಇದ್ಬಿಟ್ರೆ
ಅದ್ರ ಜೊತೆಗಿದ್ರೆ ನಾವು ಮುಂದಕ್ಕೆ ಹೋಗ್ತೀವಿ, ಇಲ್ಲಾಂದ್ರೆ ಅಲ್ಲೇ ಇರ್ತೀವಿ ನಾವು ಅಷ್ಟೇ, ಕುಪ್ಪ ಮಂಡುಕ ಥರ.
ಕರೆಕ್ಟ್, ಹಂಡ್ರೆಡ್ ಪರ್ಸೆಂಟ್ ಸರ್.
ಅದು ನಾವು ಓಪನ್ ಆಗಿ
ಹ್ಮ್ ಹ್ಮ್ ಹ್ಮ್
ಮೈಂಡ್ ಓಪನ್ ಮಾಡಿಕೊಂಡು ಸರೆಂಡ್ರಾಗಿ ಮುಂದೆ ಹೋಗೋಬೇಕು. ಇಲ್ಲ ಅಂತಂದರೆ ನಾವು ಇರೋ ಜಾಗದಲ್ಲೇ ಇರ್ತೀವಿ, ಮುಂದಕ್ಕೆ ಹೋಗೋಕ್ಕಾಗಲ್ಲ ನಮ್ಮ ಕೈಯಲ್ಲಿ.
Hundred percent sir. Darshan sir ಜೊತೆ ಆಫ್ ಸ್ಕ್ರೀನು ಒಂಥರದ್ದು ನಿಮಗೆ ಬಾಂಧವ್ಯ ಇದೆ, ಆನ್ ಸ್ಕ್ರೀನು ಆ್ಯಕ್ಟಿಂಗ್ ಮಾಡುವಾಗ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡುವಾಗ ಹೆಂಗೆ ಅನ್ಸುತ್ತೆ?
ನಾನು ತುಂಬ ಸಿನಿಮಾ ಮಾಡಿಬಿಟ್ಟಿದ್ದೀನಿ darshan ಅವ್ರ ಜೊತೆಯಲ್ಲಿ.
ಹ್ಮ್ ಹ್ಮ್ ಹೌದು.
ಅದು ಎಷ್ಟು ಸಿನಿಮಾ ಮಾಡಿದ್ದೀನಿ ನನಗೆ ಗೊತ್ತಿಲ್ಲ. ಅವರೊಂದು ಐವತ್ತು ಸಿನಿಮಾ ಮಾಡಿದರೆ ಒಂದು ನಲ್ವತ್ತು ಸಿನಿಮಾದಲ್ಲಿ ಇರಬೇಕು ಅಂತ ಕಾಣುತ್ತೆ ನನ್ನ ನನ್ನ ಪ್ರಕಾರ.
ಹ್ಮ್
ಅಫ್ಕೋರ್ಸ್ ನಂಗೆ darshan ಪರ್ಸ್ನಲ್ ಆಗಿ ತುಂಬ ಒಂಥರ ಒಂದು ರೀತಿಯಲ್ಲಿ ಅವರು ಕಲಾವಿದರಿಗೆ ಅವ್ರು ಕೊಡೋ ಗೌರವ, ಅವರು ಅವ್ರ ಪ್ರೀತಿ ಭಾಳ ಬೇರೆ ರೀತಿ ಇದೆ. ಬಟ್ ಆ್ಯಕ್ಟಿಂಗ್ ಅಥವಾ ಅವ್ರ ಜೊತೆ ಮಾಡಬೇಕು, ಸ್ಕ್ರೀನ್ ಸ್ಪೇಸ್ ತೊಗೊಳಕ್ಕೆ ಸಮಯ ಬಂದಾಗ ಈ ಭಾಳ ಈ ಪರ್ಟಿಕ್ಯುಲರ್ ಈ ಸಿನಿಮಾದಲ್ಲಿ ಟ್ರೈಲರ್ ನೋಡಿದಾಗ ಅನಿಸಿದ್ದು ತುಂಬ ಬೇರೆ ಲೆವೆಲಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಹ್ಮ್
ಈ ಇವು ಈ ಸಿನಿಮಾದಲ್ಲಿ ಇವ್ರು ಮಾಡಿರೋ ಆ್ಯಕ್ಟಿಂಗು ಜನಗಳ ಮನಸ್ಸಲ್ಲಿ ಭಾಳ ವರ್ಷಗಳ ಕಾಲ ನೆನಪಲ್ಲಿರುತ್ತೆ.
ಹ್ಮ್ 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 ಹ್ಮ್
ಪಾತ್ರ, ಅವ್ರ ಅಭಿನಯ ಎಲ್ಲವನ್ನು ನನ್ನ ಪ್ರಕಾರ ಇಡೀ ಸಿನಿಮಾ ಪೂರ್ತಿ darshan ಅವ್ರು ಆವರಿಸ್ಕೊಂಡ್ಬಿಟ್ಟಿದ್ದಾರೆ. ನಾವೆಲ್ಲ ಇದೀವಿ ಅಷ್ಟೇ ಸುತ್ತ, ಇಡೀ ಸಿನಿಮಾ ಅವ್ರು ಆವರಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರ ಸಿನಿಮಾ ಇದು ತುಂಬ ವರ್ಷ ಜನಗಳ ಮನಸ್ಸಲ್ಲಿ ಅವರ ಅಭಿನಯ, ಈ ಸಿನಿಮಾ ಉಳಿಯುತ್ತೆ ಅಂತ ಅನ್ಸುತ್ತೆ ನನಗೆ.